ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯ ಚಕ್ಷುರುನ್ಮೀಲಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಗುರವೇ ಸರ್ವಲೋಕಾನಾಂ ವಿಷಜೀವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ನಮಸ್ಕಾರ ಸ್ನೇಹಿತರೆ, ಈ ದಿನ ನಾವು ನಿಮಗೆ ವಿವಾಹ ಸಂಬಂಧಿತ ಸಮಸ್ಯೆಗಳು ಅಂದ್ರೆ ವಿವಾಹಕ್ಕೆ ಅಡೆತಡೆ ಆಗಿರ್ಬೋದು, ವಿವಾಹದ ಮಾತುಕತೆಯಾಗಿ ನಿಂತೋಗಿರ್ಬೋದು, ಅಥವಾ ಗಂಡೇ ಸಿಗ್ತಾ ಇಲ್ಲ ಅಥವಾ ಹೆಣ್ಣೇ ಸಿಗ್ತಾ ಇಲ್ಲ, ತುಂಬಾ ನಿಧಾನ ಆಗ್ತದೆ ನಿಮ್ಮ ಮನೆಯಲ್ಲಿ, ಯಾಕೆ ಈ ರೀತಿ ಆಗ್ತಾ ಇದೆ ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಜೊತೆಗೆ ಇದಕ್ಕೆ ಒಂದು ಸುಲಭ ಪರಿಹಾರವನ್ನ ನಿಮ್ಗೆ ತಿಳಿಸ್ಕೊಡ್ತೀನಿ. ಯಾರಿಗೆ ವಿವಾಹ ಆಗ್ಬೇಕಂತಿದೆ ಅವರು ಈ ಒಂದು ಪರಿಹಾರವನ್ನ, ಸಿಂಪಲ್ ಆದ ಪರಿಹಾರವನ್ನ ಮಾಡ್ಕೊಂಡ್ರೆ ಅವರ ಮನಸ್ಸಿಗೂ ಶಾಂತಿ ಸಿಗುತ್ತೆ, ಅವ್ರು ಅನ್ಕೊಂಡಿರುವಂತ ಒಂದು ಕೆಲಸಗಳು ಸುಲಭ ಆಗುತ್ತೆ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ ಅಂತ ಹೇಳ್ತಾ, ನಾನು ಮೊದಲೇ ಹೇಳ್ದಂಗೆ ವಿವಾಹದ ಸಂಬಂಧಿತವಾಗಿ ಮಾತಾಡ್ತೀನಿ ನಿಮಗೆ. ಈಗ ಕೆಲವರು ಮನೇಲಿ ಏನಾಗ್ತದೆ ಅಂದ್ರೆ ಒಂದು 30, 35 ವರ್ಷ, 40 ವರ್ಷ ಆದ್ರೂ ಹುಡುಗಿ ಸಿಕ್ಕಿರಲ್ಲ ಅಥವಾ ಹುಡುಗ ಸಿಕ್ಕಿರಲ್ಲ, ಹುಡುಕ್ತಾನೆ ಇರ್ತಾರೆ, ಹುಡುಕ್ತಾನೆ ಇರ್ತಾರೆ. ಇದನ್ನ ನಾವು ಪರೀಕ್ಷೆ ಮಾಡಿ ಕೊಟ್ಟು ಹೇಳಿ ಸಕ್ಸಸ್ ಆಗಿರುವಂತ ಒಂದು ಸಿಂಪಲ್ ಪರಿಹಾರ ಇದು, ರೆಮಿಡಿ. ಸೊ ಹಾಗಾಗಿ ನಿಮಗೂ ತಿಳಿಸ್ಕೊಳ್ಳೋಣ ಅಂತ ಹೇಳಿ ಅನ್ನಿಸ್ತು ತಿಳಿಸ್ತಾ ಇದ್ದೀನಿ. ಸೊ ಯಾರಿಗೆ ಲೇಟ್ ಆಗ್ತಿದೆ ಮದುವೆನಲ್ಲಿ, ಅನಾವಶ್ಯಕವಾಗಿ ಲೇಟ್ ಆಗ್ತಿದೆ ಅಥವಾ ಹುಡುಕಿರ್ತೀರ, ಎಲ್ಲ ಮಾತುಕತೆ ಎಲ್ಲ ಫೈನಲ್ ಆಗಿದೆ, ಏನೇನು ಮದುವೆ ಡೇಟ್ ಆಗಬೇಕು, ಅಷ್ಟೊತ್ತಿಗೆ ಯಾರೋ ಬಂದು ಕಡ್ಡೆ ಅಲ್ಲಾಡಿಸಿ ಈ ಮದುವೆನ ಬೇಡ ಅನ್ನೋದು, ಈ ರೀತಿಯಾದ ಸಮಸ್ಯೆಗಳಾಗಿರ್ಬೋದು. ಅಥವಾ ಏನೇ ಒಂದು ರೀತಿ ನಕಾರ ತೊಂದರೆಗಳು, ತಾಪತ್ರಯಗಳು, ದುಡ್ಡು ಕಾಸು ಹೊಂದಾಣಿಕೆ ಆಗ್ತಲ್ವಾ, ಮತ್ತೇನೋ ಆಗ್ತಲ್ಲ, ಮದುವೆ ಆಗ್ಬೇಕು ಅಂತಿದೆ, ಅಥವಾ ಈ ಒಂದು ವಿನಾಕಾರಣ ಡಿಲೇ ಆಗ್ತಾ ಇರುತ್ತೆ, ನಿಮ್ಗೆ ಗೊತ್ತಾಗಲ್ಲ. ಜಾತಕದಲ್ಲಿ ತೋರಿಸಿದ್ರು ಯೋಗ ಇದೆ ಅಂತ ಹೇಳ್ತಾರೆ, ಗುರುಬಲ ಇದೆ ಅಂತಾರೆ, ಆದ್ರೂ ಯಾವುದೋ ಒಂದು ವಿಚಾರದಲ್ಲಿ ಗೊತ್ತಾಗದರ ಡಿಲೇ ಆಗ್ತಿದೆ ಅಂದ್ರೆ ಈ ಏನಾಗುತ್ತೆ, ಅದರಿಂದ ಮನೆಯಲ್ಲಿ ವಾತಾವರಣ ಅಂದ್ರೆ ಎಲ್ಲರಿಗೂ ಒಂದು ಎಮೋಷನ್ಸ್ ಅನ್ನೋದಿರುತ್ತೆ. ಆ ಎಮೋಷನ್ಸ್ ಎನರ್ಜಿ ಆಗಿ ಮನೆಯಲ್ಲಿ ಕನ್ವರ್ಟ್ ಆಗುವಂತ ಸಾಧ್ಯತೆಗಳಿರುತ್ತೆ. ಸೊ ಇಲ್ಲಿ ನಿಮ್ಮಲ್ಲಿ ನೆಗೆಟಿವ್ ಎಮೋಷನ್ಸ್ ಕ್ರಿಯೇಟ್ ಆಗ್ತಾ ಹೋಗುತ್ತೆ. ಯಾಕೆ ಡಿಲೇ ಆಗ್ತಾ ಇದೆ, ಯಾಕೆ ಡಿಲೇ ಆಗ್ತಾ ಇದೆ, ನನಗೆ ಯಾಕೆ ಈ ತರ ಆಗ್ತಾ ಇದೆ ಅನ್ನೋ ಒಂದು ಎಮೋಷನ್ಸ್ ಕ್ರಿಯೇಟ್ ಆಗ್ತಾ ಹೋಗ್ತಾ ಇರುತ್ತೆ. ಈ ಒಂದು ಎಮೋಷನ್ಸ್ ಮನೇಲಿರುವಂತ ಎಲ್ಲರಿಗೂ ಪ್ರಭಾವ ಬೀರುತ್ತೆ. ಅಪ್ಪಿ ತಪ್ಪಿ ಏನಾದ್ರು ಈ ರೀತಿಯಾಗಿ ಆದಾಗ ಮನೆಯಲ್ಲಿ ನಕಾರಾತ್ಮಕ ಶಕ್ತಿಗಳು ತುಂಬಿಕೊಂಡು ನಾವು ಏನು ಬೇಡ ಬೇಡ ಅಂತ ಇರ್ತೀವಿ, ಅದೇ ನಮ್ಮ ಜೀವನದಲ್ಲಿ ಆಗ್ತಾ ಹೋಗುತ್ತೆ. ಇದರಿಂದ ನಾವು ಆಚೆ ಬರಬೇಕು ಅನ್ನೋದೇ ಆದ್ರೆ ಖಂಡಿತವಾಗ್ಲೂ ನೀವು ಈ ಒಂದು ಮಂತ್ರವನ್ನ ಪ್ರತಿನಿತ್ಯ ಪಠಣೆ ಮಾಡಿ. ಈ ಒಂದು ಮಂತ್ರದಿಂದ ಏನು ಬೆನಿಫಿಟ್ ಅಂದ್ರೆ, ಒಂದು ನಿಮ್ಮಲ್ಲಿ ಆಂತರಿಕವಾಗ್ಲಿ ಬಾಹ್ಯವಾಗ್ಲಿ ನಿಮ್ಮಲ್ಲಿ ಕಳೆ ಹೆಚ್ಚತ್ತೆ, ನಿಮ್ಮ ಮುಖದಲ್ಲಿ ಕಳೆ ಹೆಚ್ಚತ್ತೆ, ನಿಮ್ಮನ್ನ ನೋಡ್ತಿದ್ದಂಗೆ ಆಕರ್ಷಣೆ ಆಗುತ್ತೆ. ಸೊ ನೀವು ಅನ್ಕೊಂಡು ನಿಮ್ಮಲ್ಲಿ ಪಾಸಿಟಿವಿಟಿ ಜಾಸ್ತಿ ಆಗ್ತಾ ಬರುತ್ತೆ. ಎಲ್ಲಿ ನೆಗೆಟಿವಿಟಿ ಇರುತ್ತೆ ಅಲ್ಲಿ ಪಾಸಿಟಿವಿಟಿ ಜಾಸ್ತಿ ಆಗ್ತಾ ಬರುತ್ತೆ. ಸೊ ಇದೊಂದು ಮಂತ್ರ ಮಾಡೋದ್ರಿಂದ ಅದೇ ಅಷ್ಟೇ ಅಲ್ದಂಗೆ ನಿಮ್ಮಲ್ಲಿ ಸೆಲ್ಫ್ ಕಾನ್ಫಿಡೆನ್ಸ್ ಜಾಸ್ತಿ ಮಾಡುತ್ತೆ. ಯಾವಾಗ ನಮ್ಮಲ್ಲಿ ಕಾನ್ಫಿಡೆನ್ಸ್ ಕಮ್ಮಿ ಆಗ್ತಾ ಹೋಗುತ್ತೆ, ನಾವು ಯಾವುದೇ ಕೆಲಸ ಕೈ ಹಾಕಿದ್ರು ಆ ಕೆಲಸ ಆಗೋದಿಲ್ಲ. ಹಾಗಾಗಿ ಈ ಒಂದು ಮಂತ್ರದಿಂದ ನಿಮಗೆ ಕಾನ್ಫಿಡೆನ್ಸ್, ಸೆಲ್ಫ್ ಕಾನ್ಫಿಡೆನ್ಸ್ ಹೆಚ್ಚಾಗುತ್ತೆ, ನಿಮ್ಮಲ್ಲಿ will power ಜಾಸ್ತಿ ಆಗುತ್ತೆ. ಸೊ ಇದನ್ನ ಯಾವಾಗ ಮಾಡಬೇಕು ಅಂತ ಹೇಳಿದ್ರೆ ಬ್ರಹ್ಮ ಮುಹೂರ್ತದಲ್ಲಿ ಬೆಳಗ್ಗೆ ಎದ್ದು ಮಾಡಬೇಕಾಗತ್ತೆ. ಈ ಬ್ರಹ್ಮ ಮುಹೂರ್ತದಲ್ಲಿ ನೀವು ಎದ್ದು ಸ್ನಾನಗಳನ್ನ ಮುಗಿಸ್ಕೊಂಡು ನಿಮ್ಮದೇ ಏನೇ ಕೆಲಸ ಇರುತ್ತೆ, ಖಾಲಿ ಹೊಟ್ಟೆ ಇರಬೇಕು, ಹೊಟ್ಟೆಗೆ ಕಾಫಿ ತಗೊಳ್ಳೋದಂತೆ ಮತ್ತೇನಾದ್ರು ಆಗೋದ್ರೆ ಬೇಡ, ನೀರು ತಗೊಬೋದು. ಸೊ ಈ ರೀತಿ ಇದ್ದಾಗ ನೀವು ಎದ್ದು ಮಾಡೋದ್ರಿಂದ ನಿಮಗೆ ಇದು 108 ಬಾರಿ ಜಪ ಮಾಡಬೇಕಾಗತ್ತೆ. ಮಂತ್ರ ಹೇಗಿದೆ, ಓಂ ಶ್ರೀಂ ಸೌಂದರ್ಯ ಲಕ್ಷ್ಮೀ ನಮಃ ಅಂತೇಳಿ. ಈ ಒಂದು ಮಂತ್ರದಿಂದ ಬೆನಿಫಿಟ್ ನ ಹೇಳ್ದಂಗೆ ನಿಮ್ಮಲ್ಲಿರುವಂತಹ ಆಂತರಿಕ ಸೌಂದರ್ಯ, ಬಾಹ್ಯ ಸೌಂದರ್ಯ ಎರಡೂ ಇಂಪ್ರೂವ್ ಮಾಡುತ್ತೆ. ನಿಮ್ಮಲ್ಲಿ ಆಕರ್ಷಣಾ ಶಕ್ತಿ ಹೆಚ್ಚು ಮಾಡುತ್ತೆ. ಎಲ್ಲಿ ಹುಡುಗಿ ಸಿಗ್ತಾ ಇಲ್ಲ, ಎಲ್ಲಿ ಹುಡುಗ ಸಿಗ್ತಿಲ್ಲ, ಅವರು ಈ ಮಂತ್ರವನ್ನ ಬ್ರಹ್ಮ ಮುಹೂರ್ತದಲ್ಲಿ ಎದ್ದು 108 ಬಾರಿ ಜಪ ಮಾಡೋದ್ರಿಂದ, ಮನಸ್ಸಲ್ಲಿ ಜಪ ಮಾಡ್ಕೊಳ್ಳಿ, ಜೋರಾಗಿ ಜಪ ಮಾಡೋದು ಬೇಡ. ಮನಸ್ಸಲ್ಲಿ ಜಪ ಮಾಡ್ಕೊಳ್ಳೋದ್ರಿಂದ ಖಂಡಿತವಾಗ್ಲೂ ನಿಮಗೆ ಅನುಕೂಲ ಆಗುತ್ತೆ ಅಂತ ಹೇಳ್ತೀನಿ. ಇದೇ ರೀತಿಯಾದ ಸಿಂಪಲ್ ರೆಮಿಡಿಗೋಸ್ಕರ ನೀವು ನೋಡ್ತಾ ಇರೋದೇ ಆದ್ರೆ ನಮ್ಮ ಚಾನಲ್ ನೀವೇನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ನಮ್ಮ ವಿಡಿಯೋಗೊಂದು ಲೈಕ್ ಕೊಡಿ ಅಂತ ಹೇಳ್ತಾ, ಸರ್ವೇ ಜನ ಸುಖಿನೋ ಭವಂತು. ಹರೇ ರಾಮ.